ಹಲೋ, ಹೆಂಗಿದ್ರಿ ಎಲ್ಲರೂ? ಆರಾಮದೀರಾ? ನಾವು ಆರಾಮಿದೀವಿ ರೀ. ನೀವೆಲ್ಲ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ ರೀ. ನಾವು ಇವತ್ತಿನ ದಿನ ನಾನು ಮಂಡಕ್ಕಿ ಮಾಡ್ತಾ ತೋರಿಸ್ತಾ ಇದ್ದೀನಿ ರೀ. ಕರಿಬೇವು, ಕೊತ್ತಂಬರಿ, ಸಾಸ್ವೆ, ಜೀರಿಗೆ ಹಾಕಿದ್ದೀನಿ ರೀ. ಒಂದು ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕಿದ್ದೀನಿ ರೀ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಮೂರರಿಂದ ನಾಲ್ಕು ಹಸಿಮೆಣ್ಸು ಹಾಕಿದ್ದೀನಿ ರೀ. ಒಂದೆರಡು ಈರುಳ್ಳಿ ಹಾಕಿದ್ದೀನಿ ರೀ. ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿರಿ. ಇಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡ್ರಿ. ಇಲ್ಲಿ ಮಸ್ತ್ ಆಕತ್ರಿ ಮಸಾಲೆ ಮಂಡಕ್ಕಿ ಅಂತ ಇದು ರೀ. ಹೋಟ್ಲಲ್ಲಿ ಎಲ್ಲ ಸಿಗ್ತೈತಲ್ಲ ರೀ, ಅದೇ ಥರ ರೀ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ರೀ. ಒಂದೆರಡು ಸಿದ್ದಿ ಮಂಡಕ್ಕಿ ಮಾ ಹಚ್ಚಾಕೆಲ್ಲ ರೆಡಿ ಮಾಡೇನಿ ರೀ. ಒಂದು ಕಪ್ ಎಣ್ಣೆ ಹಾಕೀನಿ ರೀ. ಒಂದು ಒಂದೆರಡು ಈರುಳ್ಳಿ ಹಾಕೇನಿ ರೀ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿರಿ. ಎಲ್ಲ ಇದು ಕರಿಬೇವು, ಕೊತ್ತಂಬರಿ ಹಾಕೇನಿ ರೀ. ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ ಹಾಕೇನಿ ರೀ. ನೋಡಿರಿ, ನೀವು ಹೆಂಗೆ ಮಾಡ್ತೀರಿ ನೋಡಿರಿ, ಯಾವ ಥರ ಆಗಿದೆ ಅಂತ. ಸೂಪರ್ ಆಕತ್ತೈತ್ರಿ. ಮನೆಯಲ್ಲೇ ಮಾಡ್ಬೋದು. ನಾವು ಎಷ್ಟು ಕಷ್ಟ ಅಂತ ಅಂದ್ಕೊತೀವಿ ಮನೇಲಿ ಮಾಡೋದು, ಎಷ್ಟು ಈಸಿ ಅಂತ ನೋಡಿರಿ. ಇದೇ ಇಷ್ಟೇ ಹೀಗೆ ರೀ ಮಾಡೋದು ಮನೇಲಿ ಎಲ್ಲ. ಎಲ್ಲರ ಮನೇಲಿ ಮಾಡೋದು ಇಷ್ಟೇ ರೀ. ಆದರೆ ನಾವು ದೊಡ್ಡದು ಅಂದ್ಕೊಳ್ತೀವಿ. ಇದೇ ನೋಡಿರಿ, ಎರಡು ಸಿದ್ದಿ ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ಯಾವ ಥರ ಹೇಳ್ತೀರೋ ಗೊತ್ತಿಲ್ಲ. ನಾವು ಎರಡು ಸಿದ್ದಿ ಮಂಡಕ್ಕಿ ಹಾಕ್ಕೊಂಡಿದ್ದೀನಿ ರೀ. ಎರಡು ಒಂದು ಪಾವು ಅನ್ಬೋದು ರೀ ನೀವು ಬೇಕಂದ್ರೆ. ನಾವು ಎರಡು ಸಿದ್ದಿನೂ ಅಂತೇನೆ ರೀ, ಪಾವು ಅಂತಾರೆ ನಮ್ಮ ಕಡೆ. ನೋಡಿರಿ, ಈ ಥರ ಮಸಾಲೆ ಇತ್ತಲ್ಲ ರೀ, ಅದೆಲ್ಲ ಒಗ್ಗರಣೆ ಮಾಡಿದ್ನಲ್ಲ, ಅದಷ್ಟು ಹಾಕ್ಕೊಂಡು ಒಂದು ದಬ್ರಿಗೆ ಚಮಚದಲ್ಲೇ ಕಲಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಯಾವ ಥರ ಕಲಿಸ್ತಾ ಇದ್ದೀನಿ ಅಂತ ಚಮಚದಲ್ಲೇ ಕೈ ಆಡ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಕೈ ಆಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗ್ತೈತೆ ರೀ. ಇಷ್ಟ ಒಂದು ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಹೆಲ್ಪ್ ಮಾಡಿರಿ. ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮ್ಮ ಲೈಕಿಂದ. ನೋಡಿರಿ ಯಾವ ಥರ ಆಗಿದೆ ಅಂತ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಕಾಣ್ತೈತ್ರಿ ಮೇಲೆ. ಸ್ವಲ್ಪ ಪುಟಾಣಿ ಹಿಟ್ಟು ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಆಗೋದು ರೀ ಮಂಡಕ್ಕಿ. ಹಂಗೆ ಒಂದು ಸ್ವಲ್ಪ ಆಯಿಲ್ ಹೆಚ್ಚಿಗೆ ಹಾಕಿ ಒಗ್ಗರಣೆ ಮಾಡ್ಬೇಕು ರೀ. ಪುಟಾಣಿ ಹಿಟ್ಟು ಹೆಚ್ಚಿಗೆ ಕಂಡ್ರೆ ಮಂಡಕ್ಕಿ ಚೆನ್ನಾಗಿ ಕಾಣಿಸ್ತಾವೆ ರೀ ಮೇಲೆ. ನೋಡಿರಿ, ಈಗ ಒಂದು ಎರಡು ಚಮಚದಷ್ಟು ಪುಟಾಣಿ ಹಿಟ್ಟು ರೆಡಿ ಮಾಡ್ಕೊಂಬಂದೇನೆ ರೀ, ಹಾಕೇನಿ ರೀ. ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಮಸ್ತ್ ಆಗವ್ರಿ ಮಂಡಕ್ಕಿ. ಸಂಜೆ ಮುಂದೆ ಟೀ ಮಾಡ್ಕೊಂಡು ಮಂಡಕ್ಕಿ ಹಚ್ಕೊಂಡು ತಿಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗಾಗುತ್ತೆ ಮಂಡಕ್ಕಿ, ಸೂಪರ್ ಆಗುತ್ತೆ ರೀ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೇನೆ ನೋಡಿರಿ. ಉದುರಿಸಿ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಪ್ಲೇಟಿಗೆ ಹಾಕಿ ಮೇಲೆ ಒಂದು ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ ನೋಡಿರಿ.
ದಾಣಿ ದಾಣಿ ಅಂತೀರಲ್ಲ, ಒಂದು ಸ್ವಲ್ಪ ಹಾಕಿ ಒಂದು ಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಕೊಟ್ಟು ಕೊಡ್ತಾಯಿದ್ದೀನಿ ನೋಡಿರಿ ಟೇಸ್ಟಿಗೆ. ಹಾ, ಏನು ಸೂಪರ್ ಮಂಡಕ್ಕಿ, ಭಾಳ ಚೆನ್ನಾಗಾಗಿದಾವೆ ರೀ ನೋಡಿರಿ, ಚೆನ್ನಾಗಿ ಕಾಣಿಸ್ತದಾವೆ ನೋಡಿರಿ. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳಿರಿ.